ಬಳ್ಳಾರಿ, ವಿಜಯನಗರ ಸೇರಿದಂತೆ ಆಂಧ್ರದ ಅನಂತಪುರ, ತೆಲಂಗಾಣದ ಅನೇಕ ಜಿಲ್ಲೆಗಳ ಸುಮಾರು 3.5 ಲಕ್ಷ ಎಕರೆಗೂ ಹೆಚ್ಚು ನೀರಾವರಿ ಸೌಲಭ್ಯ ಒದಗಿಸ್ತಕ್ಕಂಥ ತುಂಗಭದ್ರಾ ಅಣೆಕಟ್ಟಿನ ಮುಖ್ಯವಾದಂಥ ಒಂದು ಮಧ್ಯಭಾಗದಲ್ಲಿರ್ತಕ್ಕಂಥ 19 ನಂಬರ್ ಗೇಟ್ ಕಿತ್ತೋಗಿ ಇವತ್ತು ಇಡೀ ರೈತರ ಬಾಳನ್ನು ನರಕ ಸದೃಶವಾಗಿ ಮಾಡಿರ್ತಕ್ಕಂಥದ್ದು ಈ ಅಧಿಕಾರಿಗಳ ಬೇಜವಾಬ್ದಾರಿತನ, ಸರ್ಕಾರದ ಮಲತಾಯಿ ಧೋರಣೆ, ನಿರ್ಲಕ್ಷ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕೆಂದರೆ ಕರ್ನಾಟಕ ರಾಜ್ಯ ಸೇರಿದಂತೆ ದೇಶದಲ್ಲಿರುವ ಬಹುತೇಕ ಅಣೆಕಟ್ಟುಗಳು ಅರ್ಧ ಚಂದ್ರಾಕೃತಿಯಲ್ಲಿ ನಿರ್ಮಾಣ ಆಗಿರ್ತವೆ. ಡ್ಯಾಮ್ಗಳು ಎಲ್ಲ ನೀವು ಯಾವ ಡ್ಯಾಮ್ ನೋಡಿದ್ರು ಅರ್ಧ ಚಂದ್ರಾಕೃತಿಯಲ್ಲಿ ನಿರ್ಮಾಣ ಆಗಿರ್ತವೆ. ಅಂಥ ಸಂದರ್ಭದಲ್ಲಿ ಮಧ್ಯಭಾಗಕ್ಕೆ ಭಾಳ ನೀರಿನ ಒತ್ತಡ ಇರ್ತದೆ. ಅವಾಗ ನೀರಿನ ಡ್ಯಾಮ್ ತುಂಬಿರೋದ್ರಿಂದ ಸಾಮಾನ್ಯವಾಗಿ ಭಾಳ ಒತ್ತಡ ಇರ್ತೈತಿ. ಅದು ಮಧ್ಯದ ಗೇಟ್ ತೆಗೆಯೋದು ಮೂರ್ಖತನದ ಪರಮಾವಧಿ. ಇದು ತುಂಗಭದ್ರಾ ಮಂಡಳಿ ಮತ್ತು ಜಲಸಂಪನ್ಮೂಲ ಇಲಾಖೆ ಅಧಿಕಾರಿಗಳು ಎಲ್ಲ ಇಂಜಿನಿಯರಿಂಗ್ ಪದವೀಧರ ಇರ್ತಾರೆ, ಎಲ್ಲ ಹಿರಿಯ ಭಾಳ ತಜ್ಞರೇ ಇರ್ತಾರೆ. ಅವರು ಬೇಜವಾಬ್ದಾರಿತನದಿಂದ, ಮೂರ್ಖತನದಿಂದ ಇವತ್ತು ಮಧ್ಯಭಾಗದ ಗೇಟ್ ತೆಗೆದು ಸಾಮಾನ್ಯ ಆ ನೀರಿನ ಒತ್ತಡ ತಾಳಲಾರ್ದೆ ಗೇಟ್ ಕಿತ್ಕೊಂಡು ಹೋಗಿ ಇವತ್ತು ನಮ್ಮೆಲ್ಲ ರೈತರ ಜೀವನ ಇವತ್ತು ಏನು ಯಾವ ಶಬ್ದದಲ್ಲಿ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಇದನ್ನು ಈ ಒಂದು ಸರ್ಕಾರದ ಅಧಿಕಾರಿಗಳ ನಿರ್ಲಕ್ಷ್ಯವನ್ನು ತೀವ್ರವಾಗಿ ಖಂಡಿಸ್ತೀನಿ. ಇದಕ್ಕೆ ಆ ಅಧಿಕಾರಿಗಳ ಮೇಲೆ ಉಗ್ರವಾದಂಥ ಕಠಿಣ ಕ್ರಮ ತೆಗೆದುಕೊಂಡು ಅವ್ರನ್ನೆಲ್ಲ ಯಾರು ಕಾರಣಕರ್ತರಾಗಿದ್ದಾರೆ ಅವ್ರನ್ನ ಸೇವೆಯಿಂದ ವಜಾ ಮಾಡ್ಬೇಕಂತ ನಾನು ಹೇಳ್ತೀನಿ. ಮತ್ತು ಸಾಮಾನ್ಯವಾಗಿ ಒಂದು ಅಂಕಿಅಂಶ ಮುಂದೆ ಹೇಳೋದಾದರೆ, ತುಂಗಭದ್ರಾ ಮೊದಲೇ ಬೆಳೆ ಆ ಅಣೆಕಟ್ಟಿನಿಂದ ಬೆಳೀತಕ್ಕಂಥ ಮೊದಲೇ ಬೆಳೆಗೆ 111 TMC ಹೆಚ್ಚು ನೀರು ಬೇಕಾಗ್ತದೆ ರೈತರಿಗೆ. 111 TMC ಬೇಕಾಗ್ತದೆ. ಈಗಿನ ಪರಿಸ್ಥಿತಿ ನೋಡಿದರೆ ಈಗ ಇನ್ನೂ 70 TMC ನೀರು ಖಾಲಿ ಮಾಡುವವರಿಗೆ ಕಿತ್ತೋಗಿರೋ ಗೇಟ್ ಕುಡ್ಸೋಕ್ಕಾಗೋದಿಲ್ಲ ರೀ. ಇದು ತಾಂತ್ರಿಕವಾಗಿ ಎಲ್ಲರಿಗೂ ಗೊತ್ತಿರೋ ವಿಷಯ. ಸರ್ಕಾರನೇ ಘೋಷಣೆ ಮಾಡಿರೋದು 70 ಫೀಟ್ ನೀರು, 70 TMC ನೀರು ತೆಗಿಬೇಕಂದ್ರೆ 20 ಫೀಟ್ ನೀರು ಕೆಳಗಿಳಿಸ್ಬೇಕು. ಈಗ 70 TMC ಹೋದ್ಮೇಲೆ ಇರೋದೇ 105 TMC ಲಭ್ಯತೆ. ಈಗ ಸಂಗ್ರಹ, ಒಟ್ಟು ಸಂಗ್ರಹ 135 TMC ಅಣೆಕಟ್ಟಿನಲ್ಲಿ ಇದೆ. ಅದ್ರ ಸಾಮರ್ಥ್ಯ 135 TMC ರೀ. ಈಗ ಸದ್ಯಕ್ಕಿರೋದು 105 TMC ನೀರಲ್ಲಿ ಇತ್ತಲ್ಲಿ. ಆ 105 TMCಯಲ್ಲಿ 70 TMC ಹೋದ್ಮೇಲೆ ಇನ್ನೇನು ಉಳಿತದೆ? 35-40 TMC. ಈ 40 TMC 111ಕ್ಕೆ TMC ನೀರು ಬೇಕಾಗ್ತೈತಿ. ಅಲ್ಲಿರೋದು 40 TMC. ಹೆಂಗೆ ಇವ್ರು ಮೊದಲೇ ಬೆಳೆಗೆ ನೀರು ಕೊಡ್ತಾರೆ? ಈ ರಾಜಕಾರಣಿಗಳು, ಶಾಸಕರುಗಳು, ಸಚಿವರುಗಳು ಏನು ಅಂಜೋ ಆತಂಕ ಪಡೋ ಅವಶ್ಯಕತೆ ಇಲ್ಲ, ನೀರು ಕೊಡ್ತೀವಿ ನೀರು ಕೊಡ್ತೀವಿ, ಹೆಂಗೆ ಸಾಧ್ಯ? ಮಳೆ ಯಾರಪ್ಪನ ಕೈಯಲ್ಲಿದೆ? ನಿಸರ್ಗ ಯಾರಪ್ಪನ ಮಾತು ಕೇಳ್ತದ್ರಿ? ಇವ್ರಿಗೆ ಏನು ಗ್ಯಾರಂಟಿ ಇದೆ ಮಳೆ ಬಗ್ಗೆ? ಮಳೆ ಆಗ್ತದಂತ, ಹಿಂಗಾರು ಮಳೆ ಆಗ್ತದಂತ ಏನು ಗ್ಯಾರಂಟಿ? ಅದಕ್ಕೆ ತಕ್ಷಣ ಇದೆಲ್ಲ ಈ ಸುಳ್ಳು ಬೂಟಾಟಿಕೆ ಆಶ್ವಾಸ ಕೊಟ್ಟು ಜನರ, ರೈತರ ಜೀವದ ಜೊತೆ ಚೆಲ್ಲಾಟ ಆಡೋದನ್ನ ಅಧಿಕಾರಸ್ಥ ರಾಜಕಾರಣಿಗಳು ಬಿಡ್ಬೇಕಂತ ನಾನು ಒತ್ತಾಯ ಮಾಡ್ತೀನಿ. ರೈತರಿಗೂ ಒಂದು ವಿನಂತಿ ಮಾಡ್ಕೊಳ್ತೀನಿ, ಸರ್ಕಾರ ಜಲಸಂಪನ್ಮೂಲ ಇಲಾಖೆ ಅಥವಾ ತುಂಗಭದ್ರಾ ಮಂಡಳಿಯವರು ಅಧಿಕೃತವಾಗಿ ಏನಾದರೂ ಹೇಳೋವರೆಗೂ ಭತ್ತವನ್ನು ನಾಟಿ ಮಾಡಬಾರ್ದಂತ ನಾನು ವಿನಂತಿ ಮಾಡ್ಕೊಳ್ತೀನಿ. ಈಗಾಗಲೇ ಅನೇಕ ಜನ ರೈತರು ಭತ್ತ ನಾಟಿ ಮಾಡಿದ್ದಾರೆ. ಅಂಥವ್ರಿಗೆ ಸರ್ಕಾರ ಎಕರೆಗೆ ಒಂದು 20,000, ಕನಿಷ್ಠ 20,000 ಪರಿಹಾರ ಕೊಡಬೇಕು. ಯಾಕಂದರೆ ಗೊಬ್ಬರ, ಲೇಬರ್ದು ಅದು ಇದು ಅಂತ 20,000 ರೂಪಾಯಿ ಅವರು ಕೆಲಸ ಖರ್ಚಾಗಿದೆ. ಒಂದು ಕನಿಷ್ಠ 20,000 ಪರಿಹಾರ ಘೋಷಣೆ ಮಾಡ್ಬೇಕಂತ ನಾನು ಕೇಳ್ಕೊಳ್ತೀನಿ. ಮಲ್ತಾಯಿ ಧೋರಣೆ ನಮ್ಮನ್ನು ಗಂಭೀರವಾಗಿ ತೆಗೆದುಕೊಂಡೇ ಇಲ್ಲ ಸರ್. ಉತ್ತರ ಕರ್ನಾಟಕದ ರೈತರ ಪರಿಸ್ಥಿತಿ ಔಷಧ ಮೊದಲು ಅವ್ರು ತಗೋಬೇಕು ಸರ್. ಆಮೇಲೆ ನಮ್ಮಂಥವ್ರು ಸಲಹೆ ಸೂಚನೆ. ಯಾವೊಬ್ಬ ರೈತನು ಇವತ್ತಿನವರೆಗೂ ಪಾಪ ಒಬ್ಬರು ಇಬ್ಬರು ರೈತ ಸಂಘದವರು ಧ್ವನಿ ಎತ್ತೋದು ಬಿಟ್ರೆ ಈ ನೀರಿನ ಮೇಲೇ ತಮ್ಮ ಜೀವನ ಅಂತ ಅವಲಂಬಿತರಾದವ್ರು ಯಾರು ಧ್ವನಿ ಎತ್ತಾರೆ ಸರ್? ಯಾರು ರೋಡಿಗೆ ಬಂದು ಕೇಳಾರೆ? ಅವ್ರು ಯಾಕೆ ತಮ್ಗೆ ತಾವು ಆರಿಸಿ ಕಳಿಸಿದ ಜನಪ್ರತಿನಿಧಿಗಳಿಗೆ ICC meeting ಮಾಡ್ರಿ ಅಂತ 10 ತಿಂಗಳ ಮೇಲೆ ಆಗ್ತಾರೆ, ಚೀಫ್ ಇಂಜಿನಿಯರೇ ಇಲ್ಲ ಅಲ್ಲಿ ಮುನ್ರಾಬಾದ್ಗೆ.
ಅಲ್ಲ, ರೈತರು
ಇದು ಮೂಲ ಅಂದ್ರೆ ಸರ್ಕಾರ ನಮ್ಮನ್ನ ನಿರ್ಲಕ್ಷ್ಯ ಮಾಡಿದೆ ಸರ್. ಇದನ್ನು ಗಂಭೀರವಾಗಿ ತಗೊಂಡಿಲ್ಲ ಸರ್. ನಮ್ಮ ರೈತರೇ ಅಲ್ಲ, ಅವ್ರ ದೃಷ್ಟಿಯಲ್ಲಿ, ಸರ್ಕಾರದ ದೃಷ್ಟಿಯೊಳಗೆ ಈ ತುಂಗಭದ್ರಾ ನದಿ ನೀರನ್ನು ಬಳಸ್ಕೊಂಡು ಭತ್ತ ಬೆಳೀತಕ್ಕಂಥ ಇನ್ನಿತರ ರೈತರಿಗೆ ಗಂಭೀರವಾಗೇ ತಗೊಂಡಿಲ್ಲ ಸರ್ಕಾರ. ಈಗ 68 ಕೋಟಿ ಈ ಖರ್ಚು ಮಾಡಿ ಗೇಟ್ ರಿಪೇರಿ ಮಾಡಿ ವಾರ್ಷಿಕ ನಿರ್ವಹಣೆ ಅಂತಂದು ಅಲ್ಲಿ ಒಂದು ಖರ್ಚಾಗ್ತದೆ ಸರ್. ಪ್ರತಿ ವರ್ಷ ವಾರ್ಷಿಕ ನಿರ್ವಹಣೆ 68 ಕೋಟಿ ಖರ್ಚು ಮಾಡಿದ್ದಾರೆ.
ಎಷ್ಟು?
ಈ ಗೇಟ್ ರಿಪೇರಿನೂ ಬಂತು, ಅದರಲ್ಲಿ 68 ಕೋಟಿ ಹಣನೂ ಖರ್ಚಾಯಿತು. ಗೇಟ್ ರಿಪೇರಿ ಮಾಡಿ ಅಂದರು, ಅಲ್ಲಿ ನೋಡಿದ್ರೆ ಏನೂ ಮಾಡಿಲ್ಲ.
ಅಲ್ಲ, ಈ ವರ್ಷನೂ ಖರ್ಚು ಮಾಡ್ಯಾರ.
ಪ್ರತಿ ವರ್ಷ 65ರಿಂದ 68 ಕೋಟಿ ಅವರೇ ಖರ್ಚು ಮಾಡಿರ್ತಾರೆ. ವಾರ್ಷಿಕ ನಿರ್ವಹಣೆ ಅಂತ ಅದರ ಹೆಸರು, ಮೇಂಟೆನೆನ್ಸ್, ಡ್ಯಾಮ್ ಮೇಂಟೆನೆನ್ಸ್ ರೀ. ಅದಕ್ಕೆ ಆದಂಥ ಒಂದು ಉಪವಿಭಾಗ ಇದೆ. ಅಣೆಕಟ್ಟಿನ ಸುರಕ್ಷತೆ ಬಂತು, ಅದನ್ನ ಕಾಪಾಡ್ಕೊಂಡು ಹೋಗಕ್ಕೆ ಒಂದು ಉಪವಿಭಾಗ ಇದೆ. ಒಬ್ಬ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಇದ್ದಾರೆ, ಒಬ್ಬ ಕಾರ್ಯನಿರ್ವಾಹಕ ಇಂಜಿನಿಯರ್ ಇದ್ದಾರೆ, ಹತ್ತಾರು ಸಹಾಯಕ ಇಂಜಿನಿಯರ್ ಇದ್ದಾರೆ. ಒಂದು ವಿಭಾಗನೇ ಇದೆ ರೀ, ಒಂದು ಕಚೇರಿ ಇದೆ.
ಅಲ್ಲ, ಇದನ್ನ ಮ್ಯಾನೇಜ್ ಮಾಡ್ಬೇಕಾದ್ರೆ
ಅವ್ರ ಕಚೇರಿ ಏನು ಮಾಡ್ಯಾರ
ಅಲ್ಲ ಸರ, ಸರ
ಸರ್ಕಾರ, ಸಚಿವರು, ಶಾಸಕರುಗಳಲ್ಲ.
ಜಿಲ್ಲೆ ಎಲ್ಲ ಸರ್. ಇದಕ್ಕೆಲ್ಲ ಇಡೀ ಈ 4 ಜಿಲ್ಲೆ ಜನಪ್ರತಿನಿಧಿಗಳು ಏನು MLAಗಳು ಎಲ್ಲರೂ ಜವಾಬ್ದಾರಿ ಹೊರ್ಬೇಕಾಗ್ತದೆ ಸರ್.
ಪ್ರೆಸ್ ಮೀಟ್ ನಾನು ಯಾರು
ಇವರು ICC meeting ಮಾಡ್ಬೇಕಾಗಿತ್ತು ಸರ್. ನೀರಾವರಿ ಸಲಹಾ ಸಮಿತಿ ಮೀಟಿಂಗ್ ಮಾಡಿ ಅಲ್ಲಿರೋ ಕೆಲವೊಂದು ಅಧಿಕಾರಿಗಳು ಸಂಪರ್ಕದಾಗ ಮಾಹಿತಿ ನನ್ನ ಸ್ನೇಹ ಇರೋದ್ರಿಂದ ಭಾಳಷ್ಟು ಅಧಿಕಾರಿಗಳು ಒಂದು ಮಾತು ಹೇಳಿದ್ದಾರೆ ಸರ್. ಭಾಳ ಗಂಭೀರವಾದ ವಿಚಾರ ಸರ್. ಇದರ ಜೊತೆಗೆ ಇನ್ನೂ 2 ಗೇಟ್ಗಳು ಕ್ರ್ಯಾಕ್ ಆಗಿದಾವಂತ ಸರ್.
ಹೌದ್ರಿ.
ಈಗ ಏನಾದರೂ ಗೇಟ್ ಹಾಕಿ ಮತ್ತೆ ನೀರು ಪೂರ್ಣ ಸಾಮರ್ಥ್ಯ, ಅದು ತುಂಬ ಸಾಮರ್ಥ್ಯ ಇದೆ ಅಲ್ರಿ, ಅದನ್ನೇನ ತುಂಬಿದ್ರೆ ಅಣೆಕಟ್ಟಿನ ಸುರಕ್ಷತೆನೇ ಸಂಶಯಾಸ್ಪದ ಐತ್ರಿ. ಏನೋ ಅನಾಹುತ ಆಗ್ತದೆ, ಅಣೆಕಟ್ಟು ಸುಭದ್ರ ಇಲ್ಲ, ನಮ್ಗೆ ಸಂಶಯ ಬರ್ತೈತಿ. ಅಣೆಕಟ್ಟಿನ ಸುಭದ್ರತೆ ಬಗ್ಗೆ ಬಂದು ಸರ್ಕಾರ ಘೋಷಣೆ ಮಾಡ್ಬೇಕ್ರಿ. ಈ ಅಣೆಕಟ್ಟು ಯಾವುದೇ ರೀತಿಯಿಂದ ಅಪಾಯ ಇಲ್ಲ, ಜನರಿಗೆ ರೈತರಿಗೆ ನೀರು ಕೊಡಕ್ಕೆ ನಮಗೆ ನೀವು ಮುಂದಿದ್ದಿಲ್ಲ ಅಂತ ಅವ್ರು ಹೇಳ್ಬೇಕಿಲ್ಲ. ಭಾಳ ದೊಡ್ಡ ಅನಾಹುತ ಆಗ್ತದೆ ರೀ. ಸರ್ಕಾರ ಈಗಲೇ ಎಚ್ಚೆತ್ಕೊಳ್ಬೇಕು. ಅಣೆಕಟ್ಟಿನ ಸುರಕ್ಷತೆ ಬಗ್ಗೆ ಘೋಷಣೆ ಮಾಡ್ಬೇಕು ಅವರು ಸರ್ಕಾರ, ಜಲಸಂಪನ್ಮೂಲ ಇಲಾಖೆ, ತುಂಗಭದ್ರಾ ಮಂಡಳಿ. ಈ ಅಣೆಕಟ್ಟಿಗೆ ಯಾವುದೇ ಅಪಾಯ ಇಲ್ಲ ಅಂತ ಇವತ್ತವರೆಗೂ ಹೇಳೋಣ್ರಿ ಅವರು. ಅವ್ರಿಗೇನಾದ್ರು ಬಯಲು ಸೀಮೆ ಅಭಿವೃದ್ಧಿ ಮಂಡಳಿ ಇನ್ನೊಂದು ಕೊಡಬೇಕಿತ್ತು. ನೀರಾವರಿ ಒಂದು ಒಂದು ಗುಂಟ ಒಂದು ಇಂಚು ಜಾಗನೂ ತುಂಗಭದ್ರಾ ನೀರು ಹೋಗದ ತಾಲೂಕಿನಿಂದ ವಿಧಾನಸಭಾ ಕ್ಷೇತ್ರದಿಂದ ಪಾಪ ಅವ್ರಿಗೆ ಮಾಡಿದ್ರೆ ಅವ್ರಿಗೆ ಏನು ಗೊತ್ತು, ನಾಲೆಜ್ ಇಲ್ಲ, ಅವ್ರಿಗೆ ಆಸಕ್ತಿನೂ ಇಲ್ಲ.
ಸುಮ್ಮನೆ ಹೊಡಿತೀರಿ ಇಲ್ಲಿ ಹೋರಾಟಗಾರರು.
ಮತ್ತು ಅವರ ಸರ್ ಒಬ್ಬ ಆಂಧ್ರದ MP ಇಬ್ಬರು ಬಂದು ರಾಯದುರ್ಗದ MLA ಕಣ್ಣಲ್ಲಿ ಅಂಚಿನಲ್ಲಿ ನೀರಿದ್ದು ಸರ್. ನಿನ್ನೆ ನಮ್ಗೆ ಅನ್ನ ಸಿಗೋದೇ ಈ ಅನಂತಪುರ ನಮ್ಮ ರಾಯದುರ್ಗ ಎಲ್ಲ ಇದೇ ನೀರಿನಿಂದ ರೀ ನಮ್ಮ ಪರಿಸ್ಥಿತಿ. ಅವರು ಹೃದಯದಿಂದ ಅವರು ಕಣ್ಣ ನೀರು ತೆಗ್ದಾರೆ ಸರ್. ಡ್ಯಾಮ್ ಒಡೆದ್ರಿಗ ಅಲ್ಲಿ ಪುಡಾರಿಗಳು ಇವ್ರಿಗೆ ಅಲ್ಲಿ ಬರೀ ಸೆಲ್ಫಿ ತಕೊಳ್ಳೋದು, ಆ ನೀರಿಂದ ಇದು ಮಾಡೋದು, ತಪ್ಪು ಮಾಹಿತಿಯನ್ನ ಆ ರೈತರಿಗೆ ರವಾನೆ ಮಾಡೋದು.
ಸರ್, ಆಂಧ್ರ CM.
ಅಲ್ಲಿಂದ ಬರೀ ಇವ್ರು ಅದಕ್ಕೆ ಮೊದಲು ಅಣೆಕಟ್ಟಿನಾಗ ಇವ್ರು ಯಾರು ಇವನ್ನೆಲ್ಲ ಒದ್ದು ಹೊರಗೆ ಹಾಕಂತ ನಾನು ಸರ್ಕಾರಕ್ಕೆ ಮತ್ತು ಆ ನೀರಾವರಿ ಜಲಸಂಪನ್ಮೂಲ ಇಲಾಖೆಗೆ ಒತ್ತಾಯ ಮಾಡ್ತೀನಿ ಸರ್. ಈ ಡೂಪ್ಲಿಕೇಟು ಡೊಂಗಿ ಮುಖಂಡರುಗಳನ್ನ ಆಗ್ಯಾರಲ್ಲಿ ಅವು ನಿಜವಾದ ರೈತರು ಕಾಲೇಜ್ಗಳೊಳಗೆ ಸರ್ಕಾರ ಕುಂತವು ರೋಡ್ನಾಗ ನೆಲ ಬಿದ್ದು ಉಳ್ಳಾಡಕತ್ತಾವ. ಈ ಚಲೋ ಲೆನಿನ್ ಬಟ್ಟೆ ಹಾಕೊಂಡು ಕಾಂಗ್ರೆಸ್ ಮುಖಂಡರುಗಳು, ಸ್ಪೆಷಲಿ ಕಾಂಗ್ರೆಸ್ ಮುಖಂಡರುಗಳು ಶಾಲ್ ಹಾಕೊಂಡು ಹಸಿರು ಶಾಲ್ ಹಾಕೊಂಡು ಅಲ್ಲಿ ಡೊಂಗಿತನ ಮಾಡ್ಕೊತ ಡ್ಯಾಮ್ನಾಗ ಫೋಟೋ ಹೊಡೆದು ಸೆಲ್ಫಿ ಹೊಡೆದು ಏನು ತಾವೇ ಅಣೆಕಟ್ಟಿನ ಗೇಟ್ ಕೂಡಿಸ್ತಾರೆ ಅನ್ನೋ ಟೈಪ್. ಅದು ನಮ್ಮ ಕನಕಗಿರಿ ಭಾಗದವ್ರು ಹೋಗಿರೋ ದುರಂತ ರೀ. ಸಚಿವರು ಇದ್ರ ಕಡೆ ಗಮನ ಹರಿಸ್ಬೇಕು. ಅವ್ರ ಅನ್ಯಾಯಗಳು ತಿಳ್ಕೊಂಡು ಅಲ್ಲೆಲ್ಲ ಡ್ಯಾಮ್ನಾಗೆಲ್ಲ ಇದು ಮಾಡಕತ್ತಾರೆ, ರಾಜಕಾರಣ ಮಾಡಿ ಶೋ ಮಾಡಕತ್ತಾರೆ. ಅವನ್ನೆಲ್ಲ ಅಣೆಕಟ್ಟು ಪ್ರದೇಶದಿಂದ ಹೊರಗೆ ಹಾಕ್ಬೇಕಂತ ನಾನು ಸರ್ಕಾರ ಒತ್ತಾಯ ಮಾಡ್ತೀನಿ ಸರ್.